ಕನ್ನಡಿಗರಾದವರು ಓದಲೇಬೇಕಾದಂಥ ಪುಸ್ತಕಗಳಲ್ಲಿ ಡಿ ವಿ ಜಿ ಅವರು ಬರೆದಂಥ ಜ್ಞಾಪಕ ಚಿತ್ರಶಾಲೆಯ ಸಂಪುಟಗಳು ಏನಿದೆ ಅದು ಬಹಳ ಮುಖ್ಯವಾದದ್ದು. ಜ್ಞಾಪಕ ಚಿತ್ರಶಾಲೆ ಡಿ ವಿ ಜಿಯವರು ತಾವು ಅನೇಕ ಮಹನೀಯರ ಬಗ್ಗೆ ಅದ್ಭುತವಾದ ದಾಖಲೆಯನ್ನ ನಮಗೆ ನೀಡಿದ್ದಾರೆ. ಈ ಗ್ರಂಥಗಳಲ್ಲಿ ಬರುವಂಥ ಒಂದು ಸಣ್ಣ ಪ್ರಸಂಗ, ಆ ಪ್ರಸಂಗವನ್ನ ಕೇಳೋದಕ್ಕೆ ಮೊದಲು ದಾನ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೋಬೇಕಾಗುತ್ತೆ. ಕರ್ಣ ಬಹುದೊಡ್ಡ ದಾನಿಯಾಗಿದ್ದನಂತೆ. ಏನ್ ಮಾಡ್ದ ಕರ್ಣ? ಯಾರು ಬಂದು ಏನ್ ಕೇಳಿದ್ರು ಆತ ಕೊಡ್ತಾ ಇದ್ದ. ಆದ್ರೆ ಅದು ನಿಜವಾದ ದಾನವ. ಹರಿಶ್ಚಂದ್ರ ಏನ್ ಕಡಿಮೆ ಇರಲಿಲ್ಲ, ಅವನು ಕೇಳಿದವ್ರಿಗೆಲ್ಲ ಕೇಳಿದ್ದನ್ನೆಲ್ಲ ಕೊಟ್ಟ. ಆದ್ರೆ ದಾನದ ಸ್ವರೂಪ ಏನು? ಡಿ ವಿ ಜಿ ಅವರು ಹೇಳ್ತಾರೆ, ದಾನ ಅಂದ್ರೆ ಏನು ಅನ್ನೋದು ನನಗೆ ಮೊದಲ ಬಾರಿಗೆ ನನಗೆ ಮನವರಿಕೆಯಾಯಿತು. ನಿಜವಾದ ದಾನ ಹೀಗಿರುತ್ತಾ ಅಂತ ಉದ್ಗಾರ ತೆಗಿತಾರೆ. ಆ ಪ್ರಸಂಗ ಹೀಗಿದೆ. ಬೆಂಗಳೂರಲ್ಲಿ ಓರ್ವ ಶ್ರೇಷ್ಠಿಗಳು, ತುಂಬ ಶ್ರೀಮಂತರು, ವ್ಯಾಪಾರಿಗಳಾಗಿದ್ದವರು. ಆ ಶ್ರೇಷ್ಠಿಗಳು ಹಿರಿಯರು ಏನಿದ್ದಾರೆ, ಸುಮಾರು ಎಪ್ಪತ್ತೈದು ವರ್ಷ ಅವರಿಗೆ. ಅವರ ಮಡದಿಗೆ ಎಪ್ಪತ್ತು ವರ್ಷ, ಅಜ್ಜಿ ಆಗಿದ್ದಾರಾಗಲೇ. ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದರು ಎಲ್ಲರೂ ಇದ್ದಾರೆ. ತುಂಬ ದಾನಶೀಲರು. ಆ ಹಿರಿಯ ಶ್ರೇಷ್ಠಿಗಳು ದಾನವನ್ನ ಮಾಡೋದ್ರಲ್ಲಿ ಎತ್ತಿದ ಕೈ. ಮಕ್ಕಳು ಸಹ ತಂದೆಯ ಹಾಗೆ ತಾವು ಸಹ ದಾನವನ್ನ ಮಾಡ್ತಾ ಇರ್ತಾರೆ. ಯಾರು ಮನೆಗೆ ಬಂದರೂ ಸಹ ಇಲ್ಲ ಅಂತ ಹೇಳಲ್ಲ, ತಮ್ಮ ಕೈಲಾದದನ್ನು ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಈ ಅಜ್ಜಮ್ಮ ಇದ್ರಲ್ಲ, ಸ್ವಲ್ಪ ವಿಚಿತ್ರ ಆಕೆದು. ಅಜ್ಜಮ್ಮ ಎಪ್ಪತ್ತು ವರ್ಷ ಆದರೂ ಸಹ ಮನೆಯಲ್ಲಿ ಅಡುಗೆ ಕೆಲಸವನ್ನ ತಾನೇ ಮಾಡ್ತಾ ಇದ್ಲು, ಯಾರಿಗೂ ಮಾಡಕ್ ಬಿಡ್ತಿರ್ಲಿಲ್ಲ. ಸೊಸೆಯಂದ್ರೆಲ್ಲ ಹೇಳೋರಂತೆ, ನಿಮಗೆ ವಯಸ್ಸಾಗಿದೆ, ನಾವು ಅಡುಗೆ ಮಾಡ್ತೇವೆ, ನೀವು ಆರಾಮವಾಗಿ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ನಾನೇ ಅಡುಗೆ ಮಾಡಬೇಕು, ನೀವು ಕೂತ್ಕೊಳ್ಳಿ ಅಂತ ಸೊಸೆಯಂದ್ರನ್ನ ಒಂದು ಕಡೆ ಕೂರಿಸ್ಬಿಟ್ಟು ತಾವು ಅಡುಗೆ ಮಾಡೋರಂತೆ. ಅಡುಗೆ ಎಲ್ಲ ಮಾಡಿ ಆದ ಮೇಲೆ ಯಜಮಾನರನ್ನ ಕರೆದು ಅವರಿಗೆ ಊಟ ಬಡಿಸೋರು, ಆ ನಂತರ ಮಕ್ಕಳನ್ನ ಕರೆಸಿ ಅವ್ರಿಗೆ ಊಟ ಬಡಿಸೋರು, ಅದಾದ ಮೇಲೆ ಮೊಮ್ಮಕ್ಕಳು, ಅದಾದ ಮೇಲೆ ಸೊಸೆಯಂದರು.
ಆಳು ಕಾಳುಗಳು ಎಲ್ಲರಿಗೂ ಊಟವನ್ನು ಬಡಿಸಿ ಆದ ಮೇಲೆ ಕೊನೆಯಲ್ಲಿ ತಾವು ಒಂದು ಬಾಳೆ ಎಲೆ ಹಾಕ್ಕೊಳ್ಳೋರಂತೆ. ಬಾಳೆ ಎಲೆ ಹಾಕ್ಕೊಂಡು ತಮಗೆ ಎಷ್ಟು ಬೇಕೋ ಅಷ್ಟು ಅನ್ನವನ್ನ ಅದರಲ್ಲಿ ಬಡಿಸ್ಕೊಳ್ಳೋರಂತೆ. ಬಡಿಸ್ಕೊಂಡು ಆದಮೇಲೆ ಇನ್ನೊಂದು ಬಾಳೆಲೆ ತಗೊಂಡು ತಾವು ಏನು ಬಡಿಸ್ಕೊಂಡಿದ್ರು ಎಲೆಯಲ್ಲಿ ಅದರಲ್ಲಿ ಅರ್ಧ ಭಾಗವನ್ನ ತೆಗೆದು ಇನ್ನೊಂದು ಬಾಳೆಯಲ್ಲಿ ಇಡ್ತಿದ್ರಂತೆ. ಇಟ್ಟು ಆ ಬಾಳೆಯನ್ನ ತಗೊಂಡು ಹೊರಗಡೆ ಹೋಗೋರಂತೆ. ಪ್ರತಿದಿನ ಇವ್ರ ಮನೇಲಿ ದಾನ ಮಾಡ್ತಾರಲ್ಲ, ಆ ಹೊತ್ತಿಗೆ ಯಾರಾದರೂ ಒಬ್ಬರು ಬರ್ತಾ ಇದ್ರು, ಅವರಿಗೆ ಈ ಬಾಳೆಯಲ್ಲಿ ಇದ್ದಂಥ ಅನ್ನ ಏನಿತ್ತು ಆ ಅನ್ನವನ್ನ ದಾನ ಮಾಡಿ ಆನಂತರ ಬಂದು ತಮ್ಮ ಎಲೆಯಲ್ಲಿದ್ದಂಥ ಅರ್ಧ ಭಾಗದ ಅನ್ನ ಏನಿತ್ತು ಅದನ್ನ ಊಟ ಮಾಡ್ತಾ ಇದ್ರಂತೆ. ಅಜ್ಜ ಒಂದು ಸಲ ನೋಡ್ತಾನೆ, ಹೇಳ್ತಾನೆ, ಅಲ್ಲ ದಾನ ಮಾಡಬೇಕು ಅಂತ ಆಸೆ ಇದ್ರೆ ಹೇಳು, ಯಾವ ರೀತಿಯ ದಾನ ಬೇಕಾದರೂ ಮಾಡೋಣವಂತೆ, ನಮ್ಮಲ್ಲಿ ಸಾಕಷ್ಟು ಹಣ ಇದೆ, ಆದ್ರಿಂದ ದಾನ ಮಾಡಿಸ್ತೇನೆ, ಇದ್ಯಾಕೆ ಹೀಗೆ ಮಾಡ್ತಿ, ವಯಸ್ಸಾಗಿದೆ, ಊಟ ಮಾಡೋದೇ ಇಷ್ಟು, ಅದರಲ್ಲೂ ಅರ್ಧ ಹೀಗೆ ಕೊಟ್ಬಿಟ್ರೆ ಹೇಗೆ, ಹೊಟ್ಟೆ ತುಂಬ ಊಟ ಮಾಡಬೇಕಲ್ವಾ, ಹೇಳು ಏನು ದಾನ ಮಾಡಿಸ್ಬೇಕು, ನಾನು ಮಾಡ್ತೇನೆ, ನಾನೆಲ್ಲ ಏರ್ಪಾಡು ಮಾಡ್ತೇನೆ. ಆಗ ಅಜ್ಜಮ್ಮ ಹೇಳ್ತಾಳೆ, ನೀವು ಕೊಟ್ಟದ್ದನ್ನ ನಾನು ದಾನ ಮಾಡಿದ್ರೆ ಆ ಪುಣ್ಯ ಫಲ ನನಗೆ ಬರೋಲ್ಲ, ಅದನ್ನು ದುಡಿದದ್ದು ನೀವು, ಹಾಗಾಗಿ ನೀವು ದಾನ ಮಾಡೋದ್ರಲ್ಲಿ ಅರ್ಥ ಇದೆ. ನಾನು ವಯಸ್ಸಾದವಳು, ಏನ್ ತಾನೇ ಮಾಡಬಲ್ಲೆ, ಹಾಗಾಗಿ ಈ ಮನೆಯಲ್ಲಿ ಅಡುಗೆ ಕೆಲಸವನ್ನ ಬಹಳ ಬಹಳ ಮುತುವರ್ಜಿಯಿಂದ ಮಾಡ್ತೇನೆ. ಆ ಅಡುಗೆ ಕೆಲಸವನ್ನ ಮಾಡಿದ್ದಕ್ಕೆ ಕೂಲಿಯ ರೂಪದಲ್ಲಿ ನಾನೊಂದಿಷ್ಟು ಅನ್ನವನ್ನ, ನನಗೆಷ್ಟು ಬೇಕೋ ಅಷ್ಟು ಅನ್ನವನ್ನು ಮಾತ್ರ ನಾನು ತಗೋತೇನೆ. ಇದು ನನ್ನ ಸ್ವಯಾರ್ಜಿತ. ಈ ಸ್ವಯಾರ್ಜಿತ ಅನ್ನದಲ್ಲಿ ಅರ್ಧ ಭಾಗವನ್ನು ತೆಗೆದುಕೊಟ್ರೆ ಅದು ನಾನು ಸಂಪಾದನೆ ಮಾಡಿದ ಅನ್ನವಾಗುತ್ತೆ. ಆ ಅನ್ನವನ್ನು ಇನ್ನೊಬ್ಬರಿಗೆ ಕೊಟ್ಟರೆ ಅದು ನಿಜವಾದ ದಾನವಾಗುತ್ತೆ. ಹಾಗಾಗಿ ನಾನು ಕೊಡ್ತಾ ಇದ್ದೇನೆ, ದಯವಿಟ್ಟು ನೀವು ಅಡ್ಡ ಬರಬೇಡಿ. ಹಾಗಾಗಿ ದಾನ ಅಂದರೆ ನಮ್ಮಲ್ಲಿ ಸಿಕ್ಕಾಪಟ್ಟೆ ಹಣ ಇತ್ತು ಅಂದರೆ ಒಂದು ಸ್ವಲ್ಪ ಕೊಡೋದು, ಅದು ದಾನ ಅಲ್ಲ. ನಮ್ಮಲ್ಲಿ ಬೇಕಾದಷ್ಟು ಆ ಅಡುಗೆ ಮಾಡಿಬಿಟ್ಟಿದ್ದೀವಿ, ಅಯ್ಯೋ ಹಾಳಾಗೋಗುತ್ತಲ್ಲ ಅಡುಗೆ, ಹಾಕ್ರೋ ಭಿಕ್ಷುಕರಿಗೆ, ಅದು ದಾನ ಅಲ್ಲ. ನಿನ್ನ ಅಗತ್ಯಕ್ಕೆ ಏನು ಬೇಕೋ ಅದು ಏನು ನಿನ್ನಲ್ಲಿದೆಯೋ ನಿನ್ನ ಅಗತ್ಯದ ವಸ್ತುವಿನಲ್ಲೇ ಸ್ವಲ್ಪ ಕೊಡೋದಿದೆಯಲ್ಲ, ಅದು ನಿಜವಾದ ಹಿರಿಮೆ. ಹಾಗಾಗಿ ಡಿ ವಿ ಜಿಯವರು ಹೇಳ್ತಾರೆ, ದಾನ ಅಂದರೆ ಏನು ಎನ್ನುವುದರ ಒಂದು ಹೊಸ ಪರಿಕಲ್ಪನೆ ನನಗೆ ಸಿಕ್ತು, ಆ ಅಜ್ಜಮ್ಮನಿಗೆ ಕೃತಜ್ಞತೆಗಳು ಅಂತ ಹೇಳ್ತಾರೆ ಡಿ ವಿ ಜಿ. ಹೌದಾ? ದಾನದ ಪರಿಕಲ್ಪನೆ ಸರಿಯಾ? ವಿಚಾರ ಮಾಡೋಣ.